Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. pro kabaddi ಲೀಗ್ನ 5ನೇ ಆವೃತ್ತಿಯ ಮೊದಲ ಪಂದ್ಯದಲ್ಲಿ Telugu Titans ಶುಭಾರಂಭ ಮಾಡಿದೆ. ಇದೇ ಮೊದಲ ಬಾರಿಗೆ ಕಬಡ್ಡಿ ಸೀಸನ್ಗೆ ಪ್ರವೇಶ ಮಾಡಿದ Tamil Thalaivas ತಂಡವನ್ನು 32-27 ಪಾಯಿಂಟ್ಸ್ಗಳಿಂದ ಮಣಿಸುವ ಮೂಲಕ ಭರ್ಜರಿ ಓಪನಿಂಗ್ ಪಡೆದಿದೆ. ಟೈಟನ್ಸ್ ತಂಡದ ಸ್ಟಾರ್ ಆಟಗಾರ ರಾಹುಲ್ ಚೌಧರಿ 5ನೇ ಆವೃತ್ತಿಯ ಮೊದಲ ಪಂದ್ಯದಲ್ಲಿ ಆರ್ಭಟಿಸಿದ್ದಾರೆ. ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ತೋರಿದ ಚೌಧರಿ 10 ಪಾಯಿಂಟ್ಸ್ ಗಳಿಸುವ ಮೂಲಕ ಗೆಲುವಿನ ರೂವಾರಿಯಾಗಿದ್ದಾರೆ. ಇವರಿಗೆ ಸಾಥ್ ನೀಡಿದ ನೀಲೇಶ್ ಸಾಲುಂಕೆ 9 ಪಾಯಿಂಟ್ಸ್ ಗಳಿಸಿ ಗೆಲುವಿನಲ್ಲಿ ಕೈ ಜೋಡಿಸಿದ್ರು. ಇನ್ನು ಇದೇ ಮೊದಲ ಬಾರಿಗೆ ಪಂದ್ಯವಾಡಿದ ತಲೈವಾಸ್ ಅನುಭವಿಗಳ ಕೊರತೆಯಿಂದ ವಿರಾಮಕ್ಕೆ ಆಲ್ಔಟ್ ಆಯಿತು. ವಿರಾಮದ ವೇಳೆ 18-11 ಅಂತರದಿಂದ ಹಿನ್ನಡೆ ಪಡೆಯಿತು. ತಲೈವಾಸ್ ತಂಡಕ್ಕೆ ಪ್ರಪಂಚನ್ ಕೊನೆ ಕ್ಷಣದಲ್ಲಿ 7 ಪಾಯಿಂಟ್ಸ್ ತಂದುಕೊಟ್ಟರು ಗೆಲುವು ಮಾತ್ರ ದೊರಕಲಿಲ್ಲ. ಇನ್ನೊಂದು ಪಂದ್ಯದಲ್ಲಿ ಯುವ ಆಟಗಾರರಿಂದ ಕೂಡಿದ puneri paltan ತಂಡ ಅನುಭವಿ ಹಾಗೂ ಬಲಿಷ್ಠ ತಂಡವಾದ ಯು ಮುಂಬಾವನ್ನು ಬಗ್ಗು ಬಡಿಯುವ ಮೂಲಕ ಎರಡನೇ ಪಂದ್ಯದಲ್ಲಿ ಗೆಲುವಿನ ನಗೆ ಬೀರಿದೆ. ಸಂದೀಪ್ ನರ್ವಾಲ್, ದೀಪಕ್ ಹೂಡಾ ಅವರ ಅದ್ಭುತ ಪ್ರದರ್ಶನದಿಂದ ಪಲ್ಟಾನ್ ತಂಡ 33-23 ಪಾಯಿಂಟ್ಸ್ಗಳಿಂದ ಮುಂಬಾ ತಂಡವನ್ನು ಮಣಿಸಿದೆ. ರೈಡಿಂಗ್ ಹಾಗೂ ಟಾಕ್ಲಿಂಗ್ ಎರಡರಲ್ಲೂ ಉತ್ತಮ ಪ್ರದರ್ಶನ ನೀಡಿದ ಪುಣೆ ತಂಡ ಬಲಿಷ್ಠ ಮುಂಬಾ ತಂಡಕ್ಕೆ ಸೋಲುಣಿಸಿತು. ಪಲ್ಟಾನ್ ತಂಡದಲ್ಲಿ ದೀಪಕ್ 5, ಸಂದೀಪ್ 6 ಹಾಗೂ ಧರ್ಮರಾಜ್ 4 ಪಾಯಿಂಟ್ ಗಳಿಸಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮುಂಬೈ ಪರ ನಾಯಕ ಅನೂಪ್ 8 ಪಾಯಿಂಟ್ ಗಳಿಸಿದರಾದರೂ ಪಲ್ಟನ್ ತಂಡದ ಯುವ ಆಟಗಾರರ ಸಂಘಟಿತ ಹೋರಾಟದ ಮುಂದೆ ತಮ್ಮ ತಂಡವನ್ನು ಗೆಲುವಿನ ದಡ ಸೇರಿಸುವಲ್ಲಿ ವಿಫಲರಾದರು. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.